ಭಾಗ ಆರು: ಭಿನ್ನರಾಶಿಗಳು ಮತ್ತು ದಶಮಾಂಶಗಳು. ಈ ವಿಭಾಗದಲ್ಲಿ ನಾವು ಭಿನ್ನರಾಶಿಯನ್ನು ದಶಮಾಂಶಕ್ಕೆ ಪರಿವರ್ತಿಸುವುದನ್ನು ಕಲಿಯುತ್ತೇವೆ. ಯಾವುದೇ ಸಂಖ್ಯೆಯ ನಂತರ ಒಂದು ದಶಮಾಂಶ ಬಿಂದುವನ್ನು ಹಾಕಿ ಅದರ ಮುಂದೆ ನಾವು ಎಷ್ಟೇ ಸೊನ್ನೆಗಳನ್ನು ಸೇರಿಸಿದರೂ ಆ ಸಂಖ್ಯೆಯ ಮೌಲ್ಯವು ಬದಲಾಗದೆ ಉಳಿಯುತ್ತದೆ. ಅದು ಯಾವಾಗಲೂ ಅದೇ ಸಂಖ್ಯೆಯ ಮೌಲ್ಯಕ್ಕೆ ಸಮವಾಗಿರುತ್ತದೆ. ಉದಾಹರಣೆಗೆ, ಇಲ್ಲಿ ಎರಡರ ಮೌಲ್ಯವು ಯಾವಾಗಲೂ ಎರಡಾಗಿಯೇ ಇರುತ್ತದೆ ಮತ್ತು ನಾಲ್ಕು ಯಾವಾಗಲೂ ನಾಲ್ಕಾಗಿಯೇ ಇರುತ್ತದೆ. ದಶಮಾಂಶ ಬಿಂದುವಿನ ನಂತರ ನಾವು ಎಷ್ಟೇ ಸೊನ್ನೆಗಳನ್ನು ಸೇರಿಸಿದರೂ ಸಹ. ಈಗ ನಾವು ಭಾಗಾಕಾರವನ್ನು ಬಳಸಿಕೊಂಡು ಎಂಟನೇ ನಾಲ್ಕು ಮತ್ತು ಐದನೇ ಏಳು ಭಿನ್ನರಾಶಿಗಳ ದಶಮಾಂಶ ರೂಪಗಳನ್ನು ಕಂಡುಹಿಡಿಯೋಣ. ಎಂಟನೇ ನಾಲ್ಕು ಭಾಗ ಎಂದರೆ ನಾಲ್ಕನ್ನು ಎಂಟು ಸಮಾನ ಭಾಗಗಳಾಗಿ ವಿಭಜಿಸುವುದು. ನಾವು ನಾಲ್ಕನ್ನು ನಾಲ್ಕು ದಶಮಾಂಶ ಸೊನ್ನೆಯಾಗಿಯೂ ಬರೆಯಬಹುದು. ನಾಲ್ಕು ಎಂಟಕ್ಕಿಂತ ಕಡಿಮೆ ಇರುವುದರಿಂದ ನಾವು ಅದನ್ನು ಒಮ್ಮೆಯೂ ಭಾಗಿಸಲು ಸಾಧ್ಯವಿಲ್ಲ. ಆದ್ದರಿಂದ ಭಾಗಲಬ್ಧವು ಸೊನ್ನೆಯಾಗಿರುತ್ತದೆ. ನಾಲ್ಕರಿಂದ ಸೊನ್ನೆಯನ್ನು ಕಳೆಯುವುದರಿಂದ ನಮಗೆ ನಾಲ್ಕು ಸಿಗುತ್ತದೆ. ನಾಲ್ಕರ ನಂತರದ ದಶಮಾಂಶವನ್ನು ಮೇಲೆ ಭಾಗಲಬ್ಧದಲ್ಲಿ ಬರೆಯೋಣ. ನಾವು ಸೊನ್ನೆಯನ್ನು ಕೆಳಗೆ ತೆಗೆದುಕೊಂಡಾಗ ನಮಗೆ ನಲವತ್ತು ಸಿಗುತ್ತದೆ. ಎಂಟನ್ನು ಐದರಿಂದ ಗುಣಿಸಿದಾಗ ನಲವತ್ತು ಆಗುತ್ತದೆ. ಆದ್ದರಿಂದ ಭಾಗಲಬ್ಧದಲ್ಲಿ ನಾವು ದಶಮಾಂಶ ಬಿಂದುವಿನ ನಂತರ ಐದು ಬರೆಯುತ್ತೇವೆ ಮತ್ತು ನಲವತ್ತರಿಂದ ನಲವತ್ತನ್ನು ಕಳೆಯುವುದರಿಂದ ಶೇಷವು ಸೊನ್ನೆಯಾಗಿ ಉಳಿಯುತ್ತದೆ. ನಮ್ಮ ಭಾಗಲಬ್ಧವು ಸೊನ್ನೆ ದಶಮಾಂಶ ಐದು ಆಗುತ್ತದೆ. ಇದರರ್ಥ ನಾವು ಎಂಟನೇ ನಾಲ್ಕು ಭಿನ್ನರಾಶಿಯನ್ನು ದಶಮಾಂಶ ರೂಪದಲ್ಲಿ ಸೊನ್ನೆ ದಶಮಾಂಶ ಐದು ಎಂದು ಬರೆಯಬಹುದು. ಎಂಟನೇ ನಾಲ್ಕು ಭಿನ್ನರಾಶಿಯ ಸಮಾನವಾದ ಭಿನ್ನರಾಶಿಯು ಎರಡನೇ ಒಂದು ಭಾಗ ಆಗಿದೆ. ಇದರರ್ಥ ಎರಡನೇ ಒಂದು ಭಿನ್ನರಾಶಿಯೂ ಕೂಡ ಸೊನ್ನೆ ದಶಮಾಂಶ ಐದಕ್ಕೆ ಸಮವಾಗಿರುತ್ತದೆ. ಐದನೇ ಏಳು ಭಾಗ ಅಂದರೆ ಏಳನ್ನು ಐದು ಸಮಾನ ಭಾಗಗಳಾಗಿ ವಿಭಜಿಸುವುದು. ಐದನೇ ಏಳು ಭಿನ್ನರಾಶಿಯು ಒಂದು ದಶಮಾಂಶ ನಾಲ್ಕಕ್ಕೆ ಸಮಾನವಾಗಿರುತ್ತದೆ. ಅಭ್ಯಾಸಕ್ಕಾಗಿ ಪ್ರಶ್ನೆಗಳು.